ಮೈಕ್ರೋ ಫೈನಾನ್ಸ್ ಪ್ರತಿನಿಧಿಗಳೊಂದಿಗೆ ಸಾಲ ನೀಡುವಾಗ ಬಡ್ಡಿ ದರ, ಹಿಂಪಡೆಯುವ ಅವಧಿ, ಪ್ರೊಸೆಸಿಂಗ್ ಶುಲ್ಕ ಹಾಗೂ ಹೆಚ್ಚುವರಿ ಶುಲ್ಕಗಳು ಏನೇ ಇದ್ದರೂ ಸಾಲ ಪಡೆಯುವವರಿಗೆ ಮುಂಚಿತವಾಗಿಯೇ ತಿಳಿಸಬೇಕು. ಯಾವುದೇ ಶುಲ್ಕಗಳನ್ನು ಮುಚ್ಚಿಡುವಂತಿಲ್ಲ ಎಂದು ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ತಿಳಿಸಿದರು. ನಗರದ ಆಡಳಿತ ಸೌಧ ಸಭಾಂಗಣದಲ್ಲಿ ಸೋಮವಾರ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳೊಂದಿಗೆ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಾಲ ನೀಡುವಾಗ ಮತ್ತು ಹಿಂಪಡೆಯುವಾಗ ಏನೆಲ್ಲ ಮಾರ್ಗಸೂಚಿ ಕ್ರಮಗಳನ್ನು ಪಾಲಿಸಬೇಕು ಎಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನಿರ್ದೇಶನಗಳನ್ನು ನೀಡಿದೆ. ಅವುಗಳನ್ನು ಹಣಕಾಸಿನ ವ್ಯವಹಾರ ನಡೆಸುವ ಸಂಸ್ಥೆಗಳು, ವ್ಯಕ್ತಿಗಳು ಕಡ್ಡಾಯವಾಗಿ ಪಾಲಿಸಬೇಕು. ಸಾಲ ಪಡೆಯಲು ಇಚ್ಛಿಸಿ ಅರ್ಜಿ ಸಲ್ಲಿಸುವವರ ಆದಾಯದ ಸಾಮರ್ಥ್ಯವನ್ನು ಪರಿಶೀಲಿಸಬೇಕು. ಅವರ ಪ್ರತಿ ತಿಂಗಳ ಹಣ ಕಟ್ಟುವ ಸಾಮರ್ಥ್ಯವನ್ನು ಮೀರಿ ಸಾಲ ವಿತರಣೆ ಮಾಡಬಾರದು. ಸಾಲ ಕೊಡುವಾಗ ಅವರ ಮಾಸಿಕ ವೇತನ ಹಾಗೂ ಆದಾಯದ ಮೂಲವನ್ನು ಆಧರಿಸಿ ನೀಡಬೇಕು. ಅತಿ ಹೆಚ್ಚು ಇಎಂಐ ಪಾವತಿಸಲು ಸೂಚಿಸಬಾರದು. ಸಂಜೆ ಆರರಿಂದ ಬೆಳಗ್ಗೆ ಒಂಬತ್ತರವರೆಗೆ ಸಾಲ ಹಿಂಪಡೆಯುವ ಯಾವುದೇ ಪ್ರಕ್ರಿಯೆಗಳನ್ನು ಮಾಡಬಾರದು. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ ಮಾತ್ರ ಕರೆ ಮಾಡಬಹುದು. ಕರೆ ಮಾಡುವಾಗ ಬೆದರಿಕೆ ಹಾಕುವುದು ಹಾಗೂ ಕೆಟ್ಟ ಪದಗಳನ್ನು ಬಳಸಿ ನಿಂದಿಸಬಾರದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಸಾಲ ವಸೂಲಾತಿ ಸಂದರ್ಭದಲ್ಲಿ ಸಾಲ ಪಡೆದವರ ಸಂಬಂಧಿಕರು, ಸ್ನೇಹಿತರು ಹಾಗೂ ಸಹೋದ್ಯೋಗಿಗಳ ಮುಖಾಂತರ ಸಾಲ ವಾಪಸು ಪಡೆಯಲು ಕಿರುಕುಳ ಕೊಡುವಂತಿಲ್ಲ. ಸಾಲ ಪಡೆದ ವಿವರವನ್ನು ಗೌಪ್ಯವಾಗಿಡಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ನಿಂತು ಬಹಿರಂಗವಾಗಿ ಪ್ರಚಾರವಾಗುವಂತೆ ಸಾಲ ತೀರಿಸಲು ಕೇಳಬಾರದು. ಅವರ ಕುಟುಂಬಕ್ಕೆ, ಆಸ್ತಿಗೆ ಹಾನಿ ಮಾಡಬಾರದು. ರೌಡಿಗಳನ್ನು, ಗುಂಡಗಳನ್ನು ಸಾಲ ವಸೂಲಾತಿಗೆ ಕಳುಹಿಸುವುದು ತಾಲೂಕಿನ ಯಾವುದೇ ಭಾಗದಲ್ಲಿ ಜರುಗಬಾರದು. ಅಂತಹ ಪ್ರಕರಣ ಕಂಡು ಬಂದರೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಲು ಪೊಲೀಸ್ ಇಲಾಖೆಯ ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಈಗಾಗಲೇ ನಾವು ಯಾವ ಉದ್ದೇಶಕ್ಕೋಸ್ಕರ ಸಭೆ ಕರೆದಿದ್ದೀವಿ ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಅರ್ಥ ಆಗಿದೆ. ಇದೆಲ್ಲಾದರೆ ಈ ಸಾಲ ವಸೂಲಿಗೆ ಹೋದಾಗ ಅಂತ ಸಂದರ್ಭದಲ್ಲಿ ಆತ್ಮಹತ್ಯೆಗಳಾಗಿರ್ತಕ್ಕಂಥದ್ದು, ಪ್ರಾಣಕ್ಕೆ ಹಾನಿಯಾಗಿರ್ತಕ್ಕಂಥದ್ದು, ಇದೆಲ್ಲದೂ ಕೂಡ ಅವರ ಪ್ರಾಣ ಹಾನಿ ಆಗೋದಕ್ಕೆ ಪ್ರಚೋದನೆ ಆಗ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಒಂದು ನಿರ್ಧಾರ ತಗೊಂಡಿದೆ. ಒಂದು ಅಂದರೆ ಇದನ್ನು ಯಾವುದೇ ರೀತಿಯಲ್ಲೂ ಕೂಡ ಯಾರು ಮನಿ ಲೆಂಡರ್ಸ್ ಇರ್ತಾರೆ, ಮನಿ ರಿಸೀವರ್ಸ್ ಇರ್ತಾರಲ್ಲ, ಅವ್ರಿಗೂ ಕೂಡ ಒಂದು ರಕ್ಷಣೆ ಕೊಡಬೇಕು ಅಂತೇಳಿ. ಯಾವುದೇ ರೀತಿಯಲ್ಲೂ ಕಿರುಕುಳ ಆಗಬಾರ್ದು, ಮಧ್ಯವರ್ತಿಗಳಿಂದ ತೊಂದರೆ ಆಗಬಾರ್ದು, ಈ ಏಜೆನ್ಸಿಗಳಿಂದ ತೊಂದರೆ ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆ ತ ಒಂದು ಪ್ರಿಕಾಷನ್ ಮೆಷರ್ ನಾನು ಕಾನೂನು ಪ್ರಕಾರ ತಗೊಂಡಿದ್ದೆ. ಅದನ್ನು ಹೇಳ್ಬೇಕಾದಾಗ ಎಲ್ಲರೂ ಹೇಳ್ತಾರೆ, ಅಂದರೆ ಇನ್ಮೇಲೆ ಏನೇ ಆದರೂ ಕೂಡ ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಕ್ಷಣಕ್ಕೆ ನಿಮಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಫೀಲಿಂಗ್ ಬೇಡ. ಇನ್ನು ಆರ್ಡಿನೆನ್ಸ್ ಏನು ಬಂದಿಲ್ಲ, ಆರ್ಡಿನೆನ್ಸ್ ಇವತ್ತು ನಾಳೆ ಬರ್ಬೋದು. ಎಲ್ಲದಕ್ಕೂ ಕೂಡ ತಾನು ತಪ್ಪು ಮಾಡಬಾರ್ದು ಅನ್ನೋದಕ್ಕೆ, ತಪ್ಪು ಮಾಡದೆ ಹೆಂಗಿರ್ಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಇರುತ್ತೆ ವಿನಃ ಇನ್ನು ಇನ್ನು ಬೇರೆ ಇನ್ನೇನು ಇರೋಕ್ಕೆ ಸಾಧ್ಯ ಇಲ್ಲ. ಅಪ್ಪಿ ತಪ್ಪಿನೂ ಕೂಡ ನಿಮ್ಮ ಕಡೆಯಿಂದ ತಪ್ಪಾಗಬಾರ್ದು. ಈಗ ನೋಡಿ, ರೈತರು ಯಾವಾಗಲೂ ಕಷ್ಟದಲ್ಲಿದ್ದಾರೆ, ಈಗಲೂ ಕೂಡ ಇದ್ದಾರೆ. ಒಂದಲ್ಲ ಒಂದು ದಿವಸ ಹವ್ಯಾಸಕ್ಕೆ ಬಿದ್ದು ಸಾಲಕ್ಕೋಸ್ಕರ ಬರ್ತಾರೆ. ಆದರೆ ನೀವು ಸಾಲ ಕೊಡಬೇಕಾದಾಗ ನೀವು ನೂರು ಸರಿ ಯೋಚನೆ ಮಾಡಿ. ಅವನು ನೀವು ನೂರು ರೂಪಾಯಿ ಕೊಟ್ಟರೆ ಅವ್ನು ನೂರೈದು ರೂಪಾಯಿಗೆ ಅವನಿಗೆ ಲಾಭ ಇದೆ ಅನ್ನಂಗಿದ್ರೆ ಮಾತ್ರ ಕೊಡಿದ್ರೆ ಕೊಡೋಕೆ ಹೋಗಬೇಡಿ. ನೀವು ಹಬ್ಬಕ್ಕೆ, ಮದುವೆಗಳಿಗೆ, ಇನ್ನೊಂದಕ್ಕೆ ಮಾತ್ರ ನೀವು ಕೊಡೋಕೆ ಹೋಗಬೇಡಿ. ಆ ರೀತಿಯಾಗಿ ನೀವು ಎಚ್ಚರಿಕೆ ವಹಿಸಿದರೆ, ನೀವು ಅವ್ರಿಗೆ ಅಡ್ವೈಸ್ ಮಾಡಿದರೆ ಸಾಕಾಗುತ್ತೆ. ನೋಡಪ್ಪ, ನೀನು ಸಾಲಕ್ಕೆ ಬಂದಿದ್ಯಾ, ಮದುವೆಗೆ ಇದು ಮದುವೆಗೆ ಮಾಡ್ಕೋಬೇಡ, ಇದು ಮಾಡಬೇಡ ಹಿಂಗೆ ಅಂತ ಹೇಳಿದ್ರೆ ಅವರೇ ಕೇಳ್ತಾರೆ. ಜನ ಇವತ್ತು ಕೂಡ ಯಾರೋ ಸಾಲ ಕೊಡೋರು ಇರ್ತಾರಲ್ಲ, ಈ ಸಾಲ ಕೊಡೋರು ದುಡ್ಡು ಕೊಡೋರು ಇರ್ತಾರಲ್ಲ, ಅವ್ರಿಗೆ ಭಾಳ ಗೌರವ ಕೊಡ್ತಾರೆ ಹಳ್ಳಿಯಲ್ಲಿ. ಈಗ ಊರಿನಲ್ಲಿ ಈ ಪಟೇಲರು ಶಾನ್ಭೋಗರು ಭಾಳ ಗೌರವ ಕೊಡೋದು ಕಾರಣ ಏನಂದರೆ ದುಡ್ಡು ಕೊಡೋರು, ಸಂದರ್ಭ ಕೊಡೋರು, ರಕ್ಷಣೆ ಮಾಡೋದು, ಇದೆಲ್ಲದು ಮಾಡ್ತಾರೆ ಅಂತೇಳಿ ಗೌರವ ಕೊಡ್ತಾರೆ. ಈಗಲೂ ಕೂಡ ಅದೇ ಅದೇ ಸಂಸ್ಕಾರ ಇದೆ ನಮ್ಮ ಜನಗಳಲ್ಲಿ. ನೀವು ನೀವು ಹುಷಾರಾಗಿರಿ, ಯಾವುದೇ ರೀತಿಯಲ್ಲೂ ಕೂಡ ಅತಿರೇಕಕ್ಕೆ ಹೋಗಬಾರ್ದು, ನಿಮ್ಮಿಂದ ತಪ್ಪಾಗಬಾರ್ದು. ಆಮೇಲೆ ಇದಲ್ಲದೆ ಕೂಡ ನಾನು ಕೆಲವು ಹಳ್ಳಿಗಳೆಲ್ಲ ಹೋಗಿ ನೋಡಿದಾಗ ಬೇರೆ ರಾಜ್ಯದವರು ಕೂಡ ಬಂದು ಕೊಡ್ತಾ ಇದ್ದಾರೆ. ಅದು ಅದು ನಿಮ್ಮ ಮೇಲೂ ತಪ್ಪು ಬ ಬರ್ಬೋದು. ಏನಾರು ನಿಮ್ಮ ಅತಿರೇಕಕ್ಕಾಗಿ ಇನ್ನೊಂದು ಆದರೆ ಸಂದರ್ಭಕ್ಕೆ ತಹಸೀಲ್ದಾರ್ ಇರ್ತಾರೆ, ಡಿ ವೈ ಎಸ್ ಪಿ ಇರ್ತಾರೆ, ನಾನಿರ್ತೀನಿ. ಏನೇ ಇದ್ರೂ ಸಹಿತ ಇದನ್ನು ನಮ್ಮ ಗಮನಕ್ಕೆ ತಗೊಂಬನ್ನಿ. ನಿಮಗೆ ನೋವಾದಂಥ ಸಂದರ್ಭದಲ್ಲೂ ಕೂಡ ಗಮನಕ್ಕೆ ತರ್ಬೋದು. ಅಥವಾ ನಿಮಗೆ ನಿಮಗೆ ಜನರಿಂದ ಯಾರ ಕಡೆಯಿಂದ ಕೂಡ ಅವರು ಗುಂಪು ಕಟ್ಕೊಂಡು ಇನ್ನೇನೋ ತೊಂದರೆ ಕೊಡ್ಬೋದು. ಅಂಥ ಟೈಮ್ನಲ್ಲೂ ಕೂಡ ನಿಮಗೆ ರಕ್ಷಣೆ ಮಾಡಬೇಕಾದಾಗ ಪೊಲೀಸರಿಗೆ ಕೊಡಬೇಕು, ಕಾನೂನು ಪ್ರಕಾರ ರಕ್ಷಣೆ ಸಿಗಬೇಕು. ಅದರಿಂದ ನೀವು ಯಾವತ್ತೂ ಕೂಡ ನಮ್ಮಿಂದ ದೂರ ಇರೋಕ್ಕೆ ಹೋಗಬೇಡಿ. ನೀವು ವಾಸ್ತವಿಕವಾಗಿರ್ತಕ್ಕಂಥ ಸಂಗತಿಯನ್ನು ಹಂಚ್ಕೊಳ್ತಕ್ಕಂಥ ಕೆಲಸ ಮಾಡಿ. ಆಮೇಲೆ ನಿಮ್ಮಿಂದ ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು. ಇದು ಸಾಲ ಕೊಡೋದಿದೆಯಲ್ಲ, ಕಷ್ಟದಲ್ಲಿರ್ತಕ್ಕಂಥವನಿಗೆ ಸಾಲ ಸಾಲ ಕೊಡ್ತಕ್ಕಂಥದ್ದು. ನೀವು ಕೊಟ್ಟಂಥ ಹಣದಿಂದ ಅವನು ಉದ್ಧಾರ ಆಗಬೇಕು ವಿನಃ ಅವನ ಹಾಳು ಮಾಡ್ಕೋಬಾರ್ದು ಅಥವಾ ಪ್ರಾಣ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಆಗಬಾರ್ದು. ಅವನು ಉದ್ಧಾರ ಆಗಂಗಿದ್ದಾಗ ಮಾತ್ರ ಕೊಡಬೇಕು. ಉದ್ಧಾರ ಆಗೋ ಥರ ನೀವು ವರ್ತಿಸ್ಬೇಕು.